ಬಿಗ್ ಬಾಸ್ ಅಭಿಮಾನಿಗಳು, ಬಿಗ್ ಬಾಸ್ ಪ್ರೇಕ್ಷಕರು ತುಂಬಾನೇ ಕಾತರದಿಂದ ಕಾಯುವಂತಹ ಕಿಚ್ಚನ ಪಂಚಾಯಿತಿ ಇವತ್ತು ನಡೀತಾ ಇದೆ. ಸೊ ಇವತ್ತಿನ ಪಂಚಾಯಿತಿಯಲ್ಲಿ ಏನೆಲ್ಲ ವಿಚಾರಗಳು ಚರ್ಚೆ ಆಗುತ್ತೆ ಅನ್ನೋದು ತುಂಬಾನೇ ಕುತೂಹಲ ಇದೆ. ಈ ಏನು ಒಂದು ವಾರದಲ್ಲಿ ಸಾಕಷ್ಟು ತಪ್ಪುಗಳಾಯ್ತು, ಏನು ಸ್ಪರ್ಧಿಗಳಿದ್ದಾರೆ, ಬಿಗ್ ಬಾಸ್ ಪದೇ ಪದೇ ಹೇಳ್ತಾ ಇದ್ರು, ಆ ಮಿಸ್ಟೇಕ್ಸ್ ಗಳನ್ನ ಮತ್ತೆ ಮಾಡ್ತಾನೆ ಇದ್ದಾರೆ. ಸೊ ಹಾಗಾಗಿ ಯಾವೆಲ್ಲ ವಿಚಾರಗಳು ಪಂಚಾಯಿತಿಯಲ್ಲಿ ಚರ್ಚೆ ಆಗುತ್ತೆ ಅನ್ನೋದು ಒಂದು ಕ್ಯೂರಿಯಾಸಿಟಿ ಆಗಿದೆ. ಯಾಕೆಂದ್ರೆ ಕೆಲವೊಂದು ಸಾರಿ ಹಿಂದೆ ಎಲ್ಲ ಏನಾದ್ರೂ ತಪ್ಪುಗಳು ಮಾಡಿದ್ರೆ ಬಿಗ್ ಬಾಸ್ ಆಗ್ಲೇ ಹೇಳ್ತಾರೆ, ಆಗ್ಲೇ ಪನಿಷ್ಮೆಂಟ್ ಕೊಡ್ತಾ ಇದ್ರು. ಆದ್ರೆ ಇತ್ತೀಚಿನ ಕೆಲವು ಸಂಚಿಕೆಗಳಲ್ಲಿ ಸೊ ಏನು ಈ ಕೆಲವೊಂದು ತಪ್ಪುಗಳು ಮಾಡಿದ್ದಾರೆ, ನಿಯಮ ಉಲ್ಲಂಘನೆ ಮಾಡಿದ್ದಾರೆ, ಆ ಬಗ್ಗೆ ಕಿಚ್ಚನ ಪಂಚಾಯತಿಲಿ ಸುದೀಪ್ ಸರೇ ಕ್ಲಾಸ್ ತಗೊಳ್ತಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ಈ ವಾರನು ಕೂಡ ಸಾಕಷ್ಟು ವಿಚಾರಗಳಿಗೆ ಕ್ಲಾಸಸ್ ತಗೊಳ್ತಾರೆ. ಏನು ಕೆಲವೊಂದು ರೂಲ್ಸ್, ಸ್ಟ್ರಿಕ್ಟ್ ರೂಲ್ಸ್ ಅಂತ ಇರುತ್ತೆ. ಕೆಲವೊಂದು ಚಿಕ್ಕ ಪುಟ್ಟದ್ದು ಬ್ರೇಕ್ ಮಾಡಿದ್ರೆ ಓಕೆ, ಕೆಲವೊಂದು ಮೂಲ ನಿಯಮ ರೂಲ್ಸ್ ಬುಕ್ಕಲ್ಲೇ ಮೆನ್ಷನ್ ಆಗಿರುತ್ತೆ, ಆ ಒಂದು ವಿಚಾರಗಳ ಬಗ್ಗೆ ಮಾತಾಡಬಾರ್ದು, ಚರ್ಚೆ ಮಾಡಬಾರ್ದು ಅಂತ. ಆದ್ರೂ ಕೂಡ ಈ ವಾರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಅದೆಲ್ಲ ಆಗಿದೆ. ಸೊ ಅದೇನೆಲ್ಲ ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನಿನ್ನೆ ಸಂಚಿಕೆಯ ಬಗ್ಗೆ ನೋಡೋದಾದ್ರೆ ಏನು ಕ್ಯಾಪ್ಟನ್ಸಿ ಟಾಸ್ಕ್ ಆಡಿದ್ರು, ಅದಕ್ಕೆ ಫೈನಲ್ ಆಗಿ ರಘು ಹಾಗೆ ಜಾನ್ವಿ ಅವರು ಸೆಲೆಕ್ಟ್ ಆಗಿ ಆಟ ಆಡಿದ್ರು. ಅಂಡ್ ಫೈನಲಿ ರಘು ನಿನ್ನೆ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ವಿನ್ ಆಗಿ ಈ ವಾರದ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. ಅದ್ರಲ್ಲೂ ಒಂದು ಟ್ವಿಸ್ಟ್ ಕೂಡ ಕೊಟ್ಟಿದ್ರು ಬಿಗ್ ಬಾಸ್. ಸೇವ್ ಆಗಿರೋ ತಂಡಕ್ಕೆ ಆಪರ್ಚುನಿಟಿ ಕೊಡ್ತಾರೆ ಅನ್ಕೊಂಡ್ರು, ಬಟ್ ಆದ್ರೆ ನಾಮಿನೇಟ್ ಆಗಿರೋ ತಂಡಕ್ಕೆ ಈ ಆಪರ್ಚುನಿಟಿಯನ್ನ ಕೊಟ್ರು. ಅದನ್ನ ತುಂಬಾನೇ ಚೆನ್ನಾಗಿ ಯೂಸ್ ಮಾಡ್ಕೊಂಡಂತಹ ರಘು ಬಂದಿ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದು 3 ವಾರ ಆದ್ಮೇಲೆ ಬಂದ್ರು ಕೂಡ 2 ಬಾರಿ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. ಯಾವ ರೀತಿ ಕ್ಯಾಪ್ಟನ್ಸಿ ಈ ವಾರ ನಿಭಾಯಿಸ್ತಾರೆ ಅಂತ ನೋಡ್ಬೇಕು. ಯಾಕೆಂದ್ರೆ ಕಳೆದ ವಾರ ಕ್ಯಾಪ್ಟನ್ಸಿಗೆ ಎಲ್ರೂ ಕೂಡ ಕ್ಯಾಪ್ಟನ್ಸಿ ಚೆನ್ನಾಗಿ ಮಾಡಿಲ್ಲ ಅಂತ ಹೇಳಿದ್ರು ಕೂಡ ಸ್ವತಃ kicchasudeep ಸರ್ ತುಂಬಾ ಚೆನ್ನಾಗಿ ಕ್ಯಾಪ್ಟನ್ಸಿ ಮಾಡಿದ್ರಿ ಅಂತ ಹೇಳಿ ಅದಕ್ಕೆ ಕಿಚ್ಚನ ಚಪ್ಪಾಳೆಯನ್ನ ಕೊಟ್ರು. ಸೊ ಈ ವಾರ ಹೇಗ್ ಮಾಡ್ತಾರೆ ಅನ್ನೋದು ನೋಡ್ಬೇಕು. ಅಂಡ್ ಹಾಗೆ ಏನು ಬಿಗ್ ಬಾಸ್ ನಿನ್ನೆ ಮಕ್ಕಳ ದಿನಾಚರಣೆ ಪ್ರಯುಕ್ತ ಅಲ್ಲಿರುವಂತಹ ಸ್ಪರ್ಧಿಗಳ ಮಕ್ಕಳ ವಿಡಿಯೋಗಳನ್ನ ಪ್ಲೇ ಮಾಡಿದ್ರು. ತುಂಬಾನೇ ಎಮೋಷನಲ್ ಆಗಿತ್ತು. ಈ ಮನೆ ಬಿಟ್ಟು ಒಂದು ತಿಂಗಳಾಗಿದೆ, ಎಲ್ರು ಮಕ್ಕಳಂದ್ರೆ ತುಂಬಾನೇ ಕನೆಕ್ಟಿಂಗ್ ಆಗಿರ್ತಾರೆ. ಸೊ ಹಾಗಾಗಿ ಆ ಮಕ್ಕಳ ವಿಡಿಯೋ ಅಂತಹ ನೋಡ್ದ ರಘು, ಸುದಿ, ಜಾನ್ವಿ ಮತ್ತೆ Ashwini ಅವರು ಬಹಳನೇ ಖುಷಿ ಪಟ್ರು. ಬಟ್ ಇಲ್ಲಿ ಕಳಪೆ ಹೋಗಿದ್ರಿಂದ ಮಾಳು ಅವರಿಗೆ ಆ ಒಂದು ಅವಕಾಶ ಸಿಗ್ಲಿಲ್ಲ ಮಕ್ಕಳನ್ನ ನೋಡೋದು. ಬಟ್ ಅವ್ರ ಮಕ್ಳು ವಿಡಿಯೋ ಕೂಡ ಪ್ಲೇ ಮಾಡಿದ್ರು. ಅಂಡ್ ನಿನ್ನೆ ಮತ್ತೊಂದು ವಿಚಾರ ಅಂದ್ರೆ ಈ ಕಳಪೆ ಮತ್ತು ಉತ್ತಮ ಕೊಡೋದ್ರಲ್ಲಿ ಸಾಕಷ್ಟು ಜನ ಇದ್ರು ಈ ವಿಚಾರದ ಬಗ್ಗೆ ಚರ್ಚೆ ಮಾಡಬಾರ್ದು ಅಂತ ಹೇಳಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಹೇಳ್ದೆ ತುಂಬಾ ರೂಲ್ಸ್ ಗಳನ್ನ ಬ್ರೇಕ್ ಮಾಡಿದ್ದಾರೆ ಅಂತ. ಅದ್ರಲ್ಲಿ ಈ ಒಂದು ವಿಚಾರನು ಮನೆಯಲ್ಲಿ ಉತ್ತಮ ಮತ್ತೆ ಕಳಪೆ ಕೊಡೋದು ಅವರ ವೈಯಕ್ತಿಕ ನಿರ್ಧಾರ, ಇದನ್ನ ಗುಂಪಿನಲ್ಲಿ ಮಾತಾಡಿ ಯಾವುದೇ ಕಾರಣಕ್ಕೂ ಕೊಡಬಾರ್ದು ಅಂತ ಹೇಳಿದ್ದಾರೆ. ಆದ್ರೂ ಕೂಡ ಈ ಮೂಲ ನಿಯಮನ ನಿನ್ನೆ ಬ್ರೇಕ್ ಮಾಡಿದ್ದಾರೆ. ಜಾನ್ವಿ ಹಾಗೆ Dhruvant, ರಿಷಾ ಇವರೆಲ್ಲ ಕೂತು ಯಾರಿಗೆ ಕಳಪೆ ಕೊಡ್ಬೇಕು ಅನ್ನೋದನ್ನ ಚರ್ಚೆ ಮಾಡಿದ್ದಾರೆ. ಮತ್ತೆ ಒಂದ್ ರೌಂಡ್ ಈ ಚರ್ಚೆ ಅಲ್ಲದೆ ಮತ್ತು ಒಂದ್ ರೌಂಡ್ ಇದಕ್ಕೆ Ashwini ಅವರು ಸೇರಿ ಕೂಡ ಮತ್ತೆ ಚರ್ಚೆ ಮಾಡಿ ಮಾಳು ಅವರಿಗೆ ಕಳಪೆ ಕೊಡ್ಬೇಕು ಅಂತ ಹೇಳಿ ಏನು ನಾಮಿನೇಟ್ ಆಗಿರೋ ತಂಡ ಅವರಿಗೆಲ್ಲ ಏನು ನೀರ್ಗಳನ್ನ, ಕೆಸರು ನೀರು, ಕಪ್ಪು ನೀರು, ಸಗಣಿ ನೀರು ಇದನ್ನೆಲ್ಲ ಎರಚಿ ನಾಮಿನೇಟ್ ಮಾಡಿದ್ರು. ಆ ಒಂದು ಕಾರಣದಿಂದ ಮಾಳು ಅವರಿಗೆ ನೆನ್ನೆ ಕಳಪೆ ಕೊಟ್ಟಿದ್ದಾರೆ. ಅಂಡ್ ಉತ್ತಮ ತುಂಬಾನೇ ಶಾಕಿಂಗ್ ಅನ್ಸೋ Ashwini ಅವರು. ಆದ್ರೂ ಈ ವಾರ ಅವರ ಆಟನ ಮೆಚ್ಕೊಳ್ಳೇಬೇಕು, ತುಂಬಾ ಚೆನ್ನಾಗ್ ಆಡಿದ್ರು. ಏನು ಒಂದು ಟೀಮ್ ನ ಒಂದು ಒಗ್ಗೂಡಿಸ್ಕೊಂಡು ಟೀಮಿಗೋಸ್ಕರ ಟೀಮಿಗೋಸ್ಕರ ಅಂತ ಹೇಳಿ ತುಂಬಾನೇ ಚೆನ್ನಾಗಿ ಈ ವಾರದಲ್ಲಿ ಟೀಮ್ ನ ಲೀಡ್ ಮಾಡಿದ್ರು. ಆ ಒಂದು ಕಾರಣಕ್ಕೆ ಅವ್ರಿಗೆ ಉತ್ತಮ ಕೊಟ್ಟಿದ್ದಾರೆ, ಅದು ಅಗ್ರಿ ಮಾಡುವಂತದ್ದೇ. ಅಂಡ್ ಮಾಳು ಕ್ಯಾಪ್ಟನ್ಸಿ ಸರಿ ಮಾಡಿಲ್ಲ ಅಂತ ಹೇಳಿ ಬಹುತೇಕ ಜನ ಮಾಳು ಅವ್ರನ್ನ ಕಳಪೆ ಅಂತ ಕೊಟ್ಟು ಈಗ ಮಾಳು ಈ ವಾರದ ಕಳಪೆ ಆಗಿದ್ದಾರೆ. ಸೊ ಇದಿಷ್ಟು ವಿಚಾರಗಳು. ಹಾಗೆ ಯಾವೆಲ್ಲ ವಿಚಾರಗಳು ಇವತ್ತಿನ ಚರ್ಚೆಯಲ್ಲಿ ಮಾತಾಡ್ಬೇಕು, ಚರ್ಚೆ ಮಾಡ್ಬೇಕು ಅಂತ ಪ್ರೇಕ್ಷಕರು ಹೇಳ್ತಾ ಇರೋದು ಅಂದ್ರೆ, ಮೊದಲನೇದಾಗಿ ಕಳಪೆ ವಿಚಾರದ ಬಗ್ಗೆ ಡಿಸ್ಕಸ್ ಮಾಡಿರೋದು. ಮತ್ತೊಂದು ಜಾನ್ವಿ ಅವರು ಹೇಳ್ತಾ ಇರೋದು ಏನಂದ್ರೆ, ಕಲರ್ಸ್ ಟೀಮ್ ಅವರು ಸ್ಪಂದನ ಕಲರ್ಸ್ ಅವರು ಅಂತ ಹೇಳಿ ಅವಳನ್ನ ಉಳಿಸ್ಕೋತಾರೆ, ಸೇವ್ ಮಾಡ್ತಾರೆ ಅನ್ನೋ ಒಂದು ಚಾನೆಲ್ ಬಗ್ಗೆ ಮಾತಾಡಿದ್ದಾರೆ. ಸೊ ಈ ರೀತಿ ಯಾರನ್ನ ಸೇವ್ ಮಾಡ್ತಾರೆ, ಯಾರನ್ನ ಸೇವ್ ಆಗಲ್ಲ, ಹೇಗೆ ವೋಟ್ ವರ್ಕ್ ಆಗುತ್ತೆ, ಈ ವಿಚಾರಗಳ ಬಗ್ಗೆ ಎಲ್ಲ ಮಾತಾಡಬಾರ್ದು ಅಂತ ಕೂಡ ಇದೆ. ಬಟ್ ಆದ್ರೂ ಕೂಡ ಜಾನ್ವಿ ಅವರು ಈ ಎರಡು ರೂಲ್ಸ್ ಗಳನ್ನ ಕೂಡ ಬ್ರೇಕ್ ಮಾಡಿದ್ದಾರೆ. ಸದ್ಯಕ್ಕೆ ಬಿಗ್ ಬಾಸ್ ಯಾವುದೇ ರೀತಿಯ ವಾರ್ನಿಂಗ್ ಕೊಟ್ಟಿಲ್ಲ. ಕಿಚ್ಚನ ಪಂಚಾಯತಿಲಿ ಇವತ್ತು ಸುದೀಪ್ ಸರ್ ಈ ವಿಚಾರದ ಬಗ್ಗೆ ಮಾತಾಡ್ತಾರ, ಕ್ಲಾಸ್ ತಗೊಳ್ತಾರ ಅಂತ ನೋಡ್ಬೇಕು. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಕ್ಕೆ 8 ಜನ ನಾಮಿನೇಟ್ ಆಗಿದ್ದಾರೆ. ಒಂದ್ ರೀತಿ ಇಡೀ ಒಂದು ಗುಂಪು ಯಾರಂತ ಈಗ ಕಾಣಿಸ್ಕೊಂಡಿದ್ದಾರೆ ಜನಕ್ಕೆ, ಇವರೆಲ್ಲ ಒಂದ್ ಗುಂಪಪ್ಪ ಅಂತ ಅನ್ಸಿದೆ. ಆ ಪೂರ್ತಿ ಗುಂಪೆ ನಾಮಿನೇಟ್ ಆಗಿದೆ. ಒಂದ್ ರೀತಿ ನೆಗೆಟಿವ್ ಗುಂಪು ಅಂತಾನೆ ಆಗೋಗ್ಬಿಟ್ಟಿದೆ. ಸೊ Ashwini, ಜಾನ್ವಿ ಅವರು, ಸುದಿ, Dhruvant ಹಾಗೆ ರಿಷಾ, ರಾಶಿಕಾ, ಜೊತೆಲಿ ರಕ್ಷಿತಾ ಮತ್ತೆ ರಘು, ಇವರಿಷ್ಟು ಜನ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗೋಕೆ ನಾಮಿನೇಟ್ ಆಗಿದ್ದಾರೆ. ಬಟ್ ಈಗ ನಿಜವಾದ ಆಟ ಇಲ್ಲಿಂದ ಶುರು. ಇಷ್ಟ ದಿನ ಏನು ಸ್ವಲ್ಪ ವೀಕ್ ಕಂಟೆಸ್ಟೆಂಟ್ಸ್ ಅಷ್ಟಾಗಿ ಮಾತಾಡ್ತಾ ಇರ್ಲಿಲ್ಲ ಅಂತವ್ರನ್ನ ನಾಮಿನೇಟ್ ಆಗ್ತಾ ಇದ್ರು, ಎಲಿಮಿನೇಟ್ ಈಸಿಲಿ ಆಗ್ತಾ ಇದ್ರು. ಬಟ್ ಈಗ ಏನು ನಾಮಿನೇಟ್ ಆಗಿದ್ದಾರೆ ಅವ್ರಷ್ಟು ಜನ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತಾನೆ ಹೇಳ್ಬೋದು. ಹೆಚ್ಚು ಮಾತಾಡ್ತಾರೆ, ಹೆಚ್ಚು ಜಗಳ ಆಡ್ತಾರೆ. ಈ ಊರಲ್ಲಿ ಈಗ ಯಾರು ಹೋಗ್ತಾರೆ ಅನ್ನೋದು ಒಂದು ಪ್ರಶ್ನೆ. ಬಟ್ ಇಲ್ಲೂ ಗೆಸಸ್ ಯಾರು ಹೋಗೋ ಚಾನ್ಸಸ್ ಇದೆ ಅಂದ್ರೆ, ಕಳೆದ ವಾರ ಬಾಟಮ್ 2 ಹೋಗಿರುವಂತಹ ಸುದಿ ಅವರು ಈ ವಾರ ಎಲಿಮಿನೇಟ್ ಆಗ್ಬೋದೇನೋ ಅನ್ಸುತ್ತೆ. ಯಾಕೆಂದ್ರೆ ಬಂದಾಗ ಅವರ ರಾಜಾರೋಷ ಆರ್ಭಟ ಇತ್ತು ಅವ್ರದ್ದು. ಅದಾದ ಕಳೆದ ದಿನಗಳಾದ್ಮೇಲೆ Ashwini ಅವರು ಜಾನ್ವಿ ಅವರ ಅವ್ರ ಬಗ್ಗೆನೆ ಮಾತಾಡ್ಕೊಂಡು ಅವ್ರ ಹಿಂದೆನೆ ಎತ್ಕೊಂಡು ಅವ್ರ ಆಟ ಎಲ್ಲೋ ಬಿಟ್ಕೊಟ್ಟಿದ್ದಾರೆ. ಹಾಗಾಗಿ ಹೆಚ್ಚಾಗಿ ಕಾಣಿಸ್ಕೊತಾ ಇಲ್ಲ. ಲಾಸ್ಟ್ ವೀಕ್ ಏನೋ ಅವರೆಲ್ಲ ಇದ್ದಂತಹ ಪವರ್ ಯೂಸ್ ಮಾಡ್ಕೊಂಡು ಅವರು ಸೇವ್ ಆದ್ರು. ಬಟ್ ಈ ವಾರ ಕೂಡ ನಾಮಿನೇಟ್ ಆಗಿದ್ದಾರೆ. ಹೇಳಕ್ಕಾಗಲ್ಲ ಯಾರು ಹೋಗ್ತಾರೆ ಅಂತ. ಅವರು ಒಂದ್ ಲಿಸ್ಟ್ ಅಲ್ಲಿ ಇದೆ ಮನೆಯಿಂದ ಆಚೆ ಹೋಗೋಕೆ. ಜೊತೆಗೆ Dhruvant ಕೂಡ ಅಷ್ಟೇ. ಸೊ ಹೆಚ್ಚಾಗಿ ಯಾರ ಜೊತೆನೂ ಮಿಂಗಲ್ ಆಗಲ್ಲ, ಎಲ್ಲೋ ಒಂದ್ ಕಡೆ ನಾನ್ ಜಗಳ ಆಡ್ಬೇಕು, ತೋರಿಸ್ಕೊಳ್ಬೇಕು ಅಂತಾನೆ ಜಗಳ ಆಡ್ತಾರೆ ಅನ್ನಿಸ್ತಾ ಇದೆ. ಅದ್ ಬಿಟ್ರೆ ಹೆಚ್ಚಾಗಿ ಯಾರ ಜೊತೆನೂ ಮಾತಾಡೋದಾಗ್ಲಿ ಅಂಡ್ ಟಾಸ್ಕ್ ಗಳಲ್ಲೂ ಕೂಡ ಅಷ್ಟೊಂದು ಇನ್ವಾಲ್ವ್ ಆಗಿಲ್ಲ, ಯಾವ್ದು ಅಂತ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಕೊಟ್ಟಿಲ್ಲ. ಈ ಒಂದು ಕಾರಣದಿಂದ Dhruvant ಅವರು ಕೂಡ ಈ ವಾರ ಮನೆಯಿಂದ ಹೋಗ್ಬೋದು ಅನ್ನೋ ಒಂದು ಆ ಸೋಷಿಯಲ್ ಮೀಡಿಯಾದಲ್ಲಿ ಟಾಕ್ ಇದೆ. ಸೊ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ ಯಾರೆಲ್ಲ ಸೇವ್ ಆಗ್ತಾರೆ, ನಾಳೆ ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ ಅಂತ ಹೇಳಿ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.